ಉಳ್ಳಾಲ ನಗರಸಭೆಯ ನಗರೋತ್ಥಾನ ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ 2 ಕೋಟಿ ರೂಪಾಯಿ ಅನುದಾನದಡಿ ಉಳ್ಳಾಲ ನಗರಸಭೆಯ 20ನೇ ವಾರ್ಡ್ ಪಂಡಿತ ಹೌಸ್ ಪಿಲಾರು ದಾರಂದ ಬಾಗಿಲು ಮತ್ತು ಚೆಂಬುಗುಡ್ಡೆ ರಸ್ತೆ ಅಭಿವೃದ್ಧಿಗೆ ಶಂಕುಸ್ಥಾಪನೆಯನ್ನು ರಾಜ್ಯ ವಿಧಾನಸಭೆ ಅಧ್ಯಕ್ಷರಾದ UT Khader ನೆರವೇರಿಸಿದರು.
ಪೂರ ಗ್ರಾಚಾರ ಮುಗಿಯೋಡು ರೋಡ್ ಮಲ್ಪ ದಿಕ್ಕಿರ. ಸರಿ.
ನಂತರ ಮಾತನಾಡಿದ ಅವರು, ರಸ್ತೆಯನ್ನು ಸುಸಜ್ಜಿತವಾಗಿ ನಡೆಸುವಂತೆ ಬಹಳಷ್ಟು ಬೇಡಿಕೆಗಳಿತ್ತು. ಚುನಾವಣಾ ಪೂರ್ವ ಭರವಸೆಯಂತೆ ಇದೀಗ ಅನುದಾನ ಬಿಡುಗಡೆಗೊಳಿಸಿ ಕಾಮಗಾರಿ ಆರಂಭವಾಗಿದೆ ಎಂದರು.
ಚೆಂಬುಗಡ್ಡೆಗೆ ಮುಟ್ಟುವಂಥ ಒಂದು ಪ್ರಮುಖವಾದ ರಸ್ತೆ. ಈ ರಸ್ತೆಯನ್ನು ನಾವು ಸುಸಜ್ಜಿತವಾಗಿ ಅಭಿವೃದ್ಧಿ ಮಾಡಿ ಕೊಡ್ತೇವೆ ಎಂಬ ಮಾತನ್ನು ಕಳೆದ ಚುನಾವಣಾ ಸಂದರ್ಭದಲ್ಲಿ ಅದು ನಾನಿರಲಿ, ನನ್ನ ಪರವಾಗಿ ಮನೆಗೆ ಹೋದವರು ಇರಲಿ, ಪ್ರತಿಯೊಂದು ಮಾತನ್ನು ಕೊಟ್ಟಿದ್ದಾರೆ. ಮತ್ತು ಈ ಪ್ರದೇಶದ ನಮ್ಮ ನಗರಸಭೆಯ ಸದಸ್ಯರಾಗಿದ್ದಂಥ ದೀಕ್ಷಿತರವರು, ಅದೇ ರೀತಿ ಸೋಮೇಶ್ವರ ಗ್ರಾಮ ಪಂಚಾಯತ್ ಕೂಡ ವ್ಯಾಪ್ತಿಗೆ ಅರ್ಧ ಬರುವ ಕಾರಣ ಆ ಪ್ರದೇಶದ ಸದಸ್ಯ ಬಶೀರ್ ಅವರು, ಶ್ರೀಧರ್ ಅವರು, ಪುರುಷೋತ್ತಮ್ ಅವರು, ಎಲ್ಲಕ್ಕಿಂತ ಹಿರಿಯಾದ ನಮ್ಮ ಕುಂಜುಮೋನಾಕ್ ಅವರು ಮತ್ತು ಬಾಸಿಲ್ ಡಿಸೋಜ್ ಅವರು, ಶಶಿಕಲಾ ಅವರು, ಸಪ್ನರವರು ಮತ್ತು ಈ ಏರಿಯಾಕ್ಕೆ ಸಂಪರ್ಕಿಸುವ ನಮ್ಮೆಲ್ಲ ರಾಜರಾಜ ದೇವಸ್ಥಾನದ ಅಧ್ಯಕ್ಷ ಸದಸ್ಯರು, ಚಂಬುಗಡೆ ಮಸೀದಿಯ ಅಧ್ಯಕ್ಷರು ಸದಸ್ಯರು, ದಾರದ ಬಾಗಿಲ್ ಇದರ ಅಧ್ಯಕ್ಷ ಸದಸ್ಯರು, ಬಹಳ ಸಮಯದಿಂದ ಈ ರಸ್ತೆಯನ್ನು ಸುಸಜ್ಜಿತವಾಗಿ ಮಾಡಬೇಕಂತೇಳಿ ದೊಡ್ಡ ಮಟ್ಟ ಬೇಡಿಕೆ ಇತ್ತು. ನಮ್ಮ ಬ್ಲಾಕಿನಲ್ಲಿ ಕೂಡ ಮೀಟಿಂಗ್ ರಮೇಶ್ ಶೆಟ್ಟರು ಅವ್ರ ಮುಖಾಂತರ ಕೂಡ ಇದರ ಒತ್ತಡ ಇತ್ತು. ನಾವು ಕೂಡ ಮಾತನ್ನು ಇದನ್ನು ಸರಿಪಡಿಸಿದ ಕೇಳಿಕೊಂಡಿದ್ದೆವು. ಬಹುಶಃ ನಮ್ಮ ಲೆಸ್ಲಿ ಅವರ ತಂದೆಯ ಕೂಡ ಬಗ್ಗೆ ಕೊಟ್ಟರು. ಅತ್ಯಂತ ಹಿರಿಯರ ರಾಘವಣ್ಣನವರು ಇದ್ದಾರೆ, ಕುಂಜಮೋನಾಥರು ನಮ್ಮ ಜೊತೆ ಇವತ್ತು ಇದ್ದಾರೆ. ಇವತ್ತು ಬಹುಶಃ ಈ ರಸ್ತೆಯನ್ನು ಅತ್ಯುತ್ತಮವಾದ ರಸ್ತೆ ಮಾಡಲಿಕ್ಕೆ ಸುಮಾರು 2 ಕೋಟಿ ರೂಪಾಯಿಯ ಅನುದಾನವನ್ನು ನಾವು ಇವತ್ತು ಅದಕ್ಕೆ ನಾವು ಬಿಡುಗಡೆ ಮಾಡಿದ್ದೇವೆ. 1 ಕೋಟಿ ರೂಪಾಯಿ ನಾನು ನಗರ ಉತ್ಥಾನದಲ್ಲಿ ಇದಕ್ಕೆ ಮೀಸಲಿಟ್ಟಿದ್ದೆ. ಇನ್ನೊಂದು ಕೋಟಿ ರೂಪಾಯಿಯನ್ನು ಮೊನ್ನೆ ಸ್ಯಾಂಕ್ಷನ್ ಆಗಿ ಅದು ಮೈನಾರಿಟಿ ಡಿಪಾರ್ಟ್ಮೆಂಟ್ ಮುಖಾಂತರ ಕೊಡೋದಕ್ಕೆ ಇಟ್ಟಿದ್ದೇವೆ. ಆದ ಕಾರಣ ಏನು ನಮ್ಮ ಮಾತು ಕೆಲಸ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದೀರಾ, ಅದನ್ನು ನಾವು ಇವತ್ತು ಬರೀ ದಿನೇಶ್, ಅದನ್ನು ನಾವು ಇವತ್ತು ಅನುಷ್ಠಾನ ಮಾಡ್ತಾ ಇದ್ದೇವೆ.
ಪ್ರೆಸಿಡೆಂಟ್ ಎದುರು ಬನ್ನಿ, ನೀವು ಎದುರು ಬನ್ನಿ, ನೀವು ಎದುರು ಬನ್ನಿ, ಈರ್ ಎದುರು ಬನ್ನಿ, ಪ್ರೆಸಿಡೆಂಟ್ ಅದು ಈರ್ ಎದುರು ಬನ್ನಿ.
ಈ ರಸ್ತೆ ಅದು ನಮ್ಮ ರಸ್ತೆ ಅಲ್ಲ, ಈ ರಸ್ತೆ ನಿಮ್ಮ ಊರವರ ರಸ್ತೆ. ಸೊ ಈ ಕೆಲಸ ಮಾಡುವಾಗ ಎಲ್ಲ ರೀತಿಯ ಸಹಕಾರ ನೀವು ಕೊಡುವ ಜವಾಬ್ದಾರಿ ಅದು ನಿಮ್ಮ ಜವಾಬ್ದಾರಿ ಇವತ್ತು ಆಗಿದೆ. ಬೈಕ್ ತಗೊಂಡು ಹೋಗುದು, ಸೈಕಲ್ ತಗೊಂಡು ಹೋಗುದು, ಮತ್ತೆ ಅವ್ನು ನಿಲ್ಲಿಸುವವನಿಗೆ ಬೈದರೆ ಅದು ನಿಮಗೆ ನಷ್ಟ ಅಲ್ಲದೆ ನಮ್ಗೆ ಯಾರಿಗೂ ಕೂಡ ನಷ್ಟ ಇಲ್ಲ. ನಮ್ಮ ಮನೆ ಇಲ್ಲ, ನಮ್ಮ ಜಾಗವಿಲ್ಲ, ನಿಮ್ಗೆ ನಾವು ಇವತ್ತು ಇರ್ಬೋದು, ನಾಳೆ ಹೋಗ್ಬೋದು. ನೀವು ಕ್ಯೂರಿಂಗ್ 20 ದಿವಸ ಬಿಟ್ಟರೆ ಅದು 20 ವರ್ಷ ಬರ್ತದೆ, 10 ದಿವಸ ಬಿಟ್ಟರೆ ಅದು 10 ವರ್ಷ ಬರ್ತದೆ. ಸಂಪೂರ್ಣ ಸಹಕಾರ ಕೊಡೋ ಜವಾಬ್ದಾರಿ ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ವಹಿಸ್ಕೊಳ್ಬೇಕು. ಇದು ನಿಮ್ಮ ಊರಿಗಾಗುವಂಥ ಅಭಿವೃದ್ಧಿ ಕೆಲಸ.
ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರಂತ ನೀವು ಕೂಡ ನೋಡಬೇಕು. ನಿಮ್ಗೆ ಏನಾದ್ರು ಡೌಟ್ ಬಂದರೆ ನಮ್ಮ ಗಮನಕ್ಕೆ ತನ್ನಿ. ನೀವು ಅವರಿಗೆ ಸಂಪೂರ್ಣವಾಗಿ ಸಹಕಾರ ಕೊಡದೆ ಅವ್ನ ಕೆಲಸ ಸರಿ ಮಾಡಲಿಲ್ಲ ಅಂತೇಳಿ ನಿಮ್ಗೆ ಕೂಡ ಹೇಳಲಿಕ್ಕೆ ಆಗುದಿಲ್ಲ. ಅವ್ರು ನಾಳೆ ಏನು ಹೇಳ್ತಾರೆ, ನಾವು ಮಾಡುವಾಗ ನಮ್ಮ ನಡ್ಕೊಂಡು ಹೋದರು, ಬೈಕಲ್ಲಿ ಹೋದರು, ನಿಲ್ಲಿಸಿ ನಮಗೆ ಬೈದರು, ಸೈಕಲ್ ತಗೊಂಡು ಹೋದ್ರು, ನಾವು ರಾತ್ರಿ ಹಾಕಿ ಹೋದಾಗ ಅದರ ಮೇಲೆ ರಾತ್ರಿ ತಗೊಂಡು ಹೋದ್ರು. ಇದು ಆಗುದಿಲ್ಲ. ಸ್ವಲ್ಪ ಸಹಿಸಬೇಕು ಎಲ್ಲರೂ ಕೂಡ. ಆದ ಕಾರಣ ಕೆಲಸ ನಿಮಗೆ ಆಗಬೇಕಾದ್ರೆ ನೀವು ಸಹಿಸೋದಾದರೆ ನಾನು ಸ್ಟಾರ್ಟ್ ಮಾಡ್ತೇನೆ. ಮತ್ತು ನಿಮಗೆ ಸಹಿಸ ತಾಳ್ಮೆ ಇಲ್ಲ ಅಂತ ಹೇಳಿದರೆ ಮತ್ತೆ ಮುಂದಿನ ವರ್ಷ ನೋಡುವ ಏನಂತ ಹೇಳಿ. ಯಾಕಂದರೆ ನಾವು ಸುಮ್ಮನೆ ಇಲ್ಲಿ ಕೆಲಸ ಮಾಡಿ ಕೆಲಸ ಸರಿಯಾಗದೆ ಮತ್ತು ನಿಮ್ಮ ಜನರ ಬೈಗಳು ನಾವು ಯಾಕೆ ಸುಮ್ಮನೆ ತಿನ್ನಬೇಕು? ಅದು ಜನ ಊರು ಅವ್ರು ಇದನ್ನು ಬಲ ಅರ್ಥ ಮಾಡಿಕೊಳ್ಳ.
ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಬೋಳ್ಯಾರ್, ಧಾರ್ಮಿಕ ಪರಿಷತ್ತು ಸದಸ್ಯರಾದ ಸುರೇಶ್ ಭಟ್ನಗರ, ಉಳ್ಳಾಲ ನಗರಸಭೆಯ ಅಧ್ಯಕ್ಷೆ ಶಶಿಕಲಾ, ಉಪಾಧ್ಯಕ್ಷೆ ಸಪ್ನಾ ಹರೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅಶ್ರಫ್, ಸದಸ್ಯರಾದ ದೀಕ್ಷಿತಾ, ಅಯೂಬ್ ಮಂಚಿಲ, ಬಾಸಿಲ್ ಡಿಸೋಜಾ, ಮಾಜಿ ಅಧ್ಯಕ್ಷರಾದ ಕುಂಜಿಮೋನು, ಮಾಜಿ ಸದಸ್ಯರಾದ ದಿನೇಶ್ ರೈ, ಉಸ್ಮಾನ್ ಕಲ್ಲಾಪು, ಸೋಮೇಶ್ವರ ಪುರಸಭಾ ಸದಸ್ಯರಾದ ದೀಪಕ್ ಪಿಲಾರ್, ಪುರುಷೋತ್ತಮ ಶೆಟ್ಟಿ ಪಿಲಾರ್, ಮಾಜಿ ಸದಸ್ಯರಾದ ಬಶೀರ್ ಮುಂಡೋಳಿ, ಮೂಡಾ ಸಲಹಾ ಸಮಿತಿಯ ಮಾಜಿ ಸದಸ್ಯ ಮುರಳೀಮೋಹನ್ ಸಾಲಿಯಾನ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಮನ್ಸೂರ್ ಮಂಚಿಲ, ವಿಶಾಲ್ ಕುಲ್ಯ, ಶ್ರೀಧರ್ ಆಳ್ವ, ವಿವೇಕಾನಂದ ಸನಿಲ್, ಜಿತೇಶ್, ಲೆಸ್ಲಿ ರೋಷನ್ ಡಿಸೋಜಾ, ಅಬೂಬಕರ್, ರಾಘವ ಪಂಡಿತ್ ಹೌಸ್, ಐಬತ್, ನಿಶಾ ಶೆಟ್ಟಿ, ಪಿಯೂಷ್ ಡಿಸೋಜಾ, ಗುತ್ತಿಗೆದಾರರಾದ ರಘುನಾಮ ಶೆಟ್ಟಿ ಉಪಸ್ಥಿತರಿದ್ದರು.